ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಹೆಲ್ತ್, ವೆಲ್ತ್, ಹ್ಯಾಪಿನೆಸ್ ಅಂತ ಹೇಳ್ತೀವಿ. ಮೊದಲು ಆರೋಗ್ಯ. ಆರೋಗ್ಯ ಇದೆ ಅಂದರೆ ಎಲ್ಲದೂ ಇದೆ ಅಂತ. ಈ ಒಂದು ಕೆಲವೊಂದು ವರ್ಷಗಳಿಂದ ಅಂತ ಹೇಳ್ಬೋದು, ಎಲ್ಲರೂ ಫಸ್ಟ್ ವಿಚಾರ ಮಾಡುವಾಗ ಆರಾಮಿದ್ದೀರಾ, ಹೇಗಿದ್ದೀರಿ ಅಂತಲೇ ಕೇಳೋದು. ಫಸ್ಟ್ ಹೆಲ್ತಿನ ಬಗ್ಗೆನೇ ಕೇಳೋದು, ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ. ಅದೇ ಇನ್ನು ಮುಂದೆ ಬರುವಂತಹ ಯುಗದಲ್ಲಿ ಆ ರೀತಿ ಯಾರನ್ನು ಯಾರು ಕೇಳಲ್ಲ. ಮೊದಲು ಆರೋಗ್ಯ ಚೆನ್ನಾಗಿರಲಿ ಎಲ್ರಿಗೂ, ಮತ್ತು ಭಾಗ್ಯನೂ ಬೇಕಲ್ಲ ಮನುಷ್ಯನಿಗೆ, ಸಂಪತ್ತು ಬೇಕು, ಅಗತ್ಯ ಇದೆ. ಒಂದು ಆರೋಗ್ಯ ಸುಧಾರಣೆ ಆಗೋದು ಶಿವಬಾಬನ ನೆನಪಿನಿಂದ, ಮತ್ತು ಭಾಗ್ಯನೂ ಸಿಗೋದು ಶಿವಬಾಬನ ನೆನಪಿನಿಂದ. ಆಮೇಲೆ ಸಂತೋಷ. ಕೇವಲ ಆರೋಗ್ಯ ಇದು ಭಾಗ್ಯ ಇಲ್ಲ ಅಂದ್ರೂ ಆಗಲ್ಲ. ಆರೋಗ್ಯ ಭಾಗ್ಯ ಇಲ್ಲ ಅಂದ್ರೆ ಅಲ್ಲಿ ಸಂತೋಷ ಇರಲ್ಲ. ಆ ಮೂರು ಜೊತೆ ಜೊತೆ ಇರಲಿ, ನಿಮ್ಮೆಲ್ಲರ ಜೊತೆ ಇರಲಿ. ಬಾಬೂರವರ ಆಶೀರ್ವಾದ ಸದಾಕಾಲ ನಿಮ್ಮ ಇರಲಿ. ಇವತ್ತೆಲ್ಲರಿಗೂ ಪರಸ್ಪರ ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ಕೊಳ್ತಾರೆ. ಆಮೇಲೆ ಸ್ವೀಟನ್ನು ತಾವು ತಿಂತಾರೆ, ಬೇರೆಯವರಿಗೂ ತಿನ್ನಿಸ್ತಾರೆ. ನಂತರ ಏನಾದರೂ ಗಿಫ್ಟನ್ನು ಕೊಡ್ತಾರೆ. ನಾವು ಬಯಸೋದು ಸದಾ ನಾವು ಶಕ್ತಿಶಾಲಿ ಆಗ್ತಾ ಶಾಂತವಾಗಿರಬೇಕು. ನಾವು ಮನೆಯಲ್ಲೇ ಆಗಲಿ ಎಲ್ಲೇ ಆಗಲಿ ನಾವೇನಾಗಿರಬೇಕು, ಶಾಂತಿಯನ್ನು ಕಾಪಾಡಿಕೊಳ್ಬೇಕು. ಒಂದು ಪರಿಸ್ಥಿತಿಯನ್ನು ಎದುರಿಸ್ಲಿಕ್ಕೆ ಶಕ್ತಿಶಾಲಿ ಆಗಬೇಕು. ಎರಡನೇದು, ನಾವು ಶಾಂತಿಯನ್ನು ಕಾಪಾಡಿಕೊಳ್ಬೇಕು. ಮೂರನೇದು, ಆದಷ್ಟು ಸಂಕಲ್ಪಗಳನ್ನು ಕಡಿಮೆ ಮಾಡಬೇಕು. ವ್ಯರ್ಥ ಸಂಕಲ್ಪ ಮಾಡಬಾರ್ದು, ಶುದ್ಧ ಸಂಕಲ್ಪವನ್ನು ನಾವು ಮಾಡ್ತಾ ಹೋಗಬೇಕು. ಮತ್ತು ನಿರಂತರ ಬಾಬುವರು ನೆನಪಿರಲಿ ಎಲ್ರಿಗೂ, ನಿರಂತರ ಬಾಬು ನೆನಪು ಮಾಡ್ತಾ ಹೋಗಿ. ಸದಾ ಖುಷಿಯನ್ನು ಕಳ್ಕೊಳ್ಬೇಡಿ. ಪರಿಸ್ಥಿತಿ ಬರ್ಬೋದು ಹೋಗ್ಬೋದು, ಖುಷಿಯನ್ನು ಮಾತ್ರ ಯಾರೂ ಕಳ್ಕೊಳ್ಬೇಡಿ. ಆದಷ್ಟು ಎಲ್ಲರ ಬಗ್ಗೆನೂ ನಿಮ್ಮ ಬಗ್ಗೆನೂ ಗಮನ ಇರಲಿ, ಎಲ್ಲರೂ ಒಳ್ಳೆಯದಾಗಿರಲಿ, ಎಲ್ಲರೂ ಸುಖವಾಗಿರಲಿ, ಎಲ್ಲರೂ ನೆಮ್ಮದಿಯಲ್ಲಿರಲಿ, ಇಡೀ ಜಗತ್ತಿನ ಕಲ್ಯಾಣ ಆಗಲಿ ಅನ್ನುವಂತಹ ಒಂದು ಬಯಕೆಯನ್ನು ನೀವೆಲ್ಲರೂ ಇಟ್ಕೊಳ್ಳಿ. ಈಗ ಮಹೇಶಣ್ಣ ಮಧುಬನಕ್ಕೆ ಹೋಗಿ ಬಂದಿದ್ದು ಅವತ್ತೇ ಹೇಳಲಿಕ್ಕಾಗಿರಲಿಲ್ಲ, ಒಂದು 2 ನಿಮಿಷ ಮಾತಾಡ್ತಾರೆ. ಮತ್ತು ಮಾಸ್ಟರ್ ಅಣ್ಣಂದಿರು ಏನಾದ್ರು ಹೊಸ ವರ್ಷ ಬಗ್ಗೆ ಮಾತಾಡ್ತೀರಾ?
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.